ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ನಾನಂತೂ ಸೂಪರ್ ಅದಿ ನೋಡ್ರಿಪ್ಪ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇವತ್ತಂತೂ ಗುರುವಾರ ರೀ. ಸ್ನಾನ ಆತು, ದೇವ್ರಿಗೆ ಹೋಗಿ ದೀಪನ ಹಚ್ಚಿ ಬಂದೇರಿ. ಹಚ್ಚಿ ಬಂದು ಒಂದು ಸ್ವಲ್ಪ ಬಿಸಿನೀರು ಕುಡಿಬೇಕ್ರಿ. ನಾನು ಲೇಟ್ ಆಗ್ಯದದ್ದು, ಎಲ್ಲರೂ ಜಲ್ದಿನೇ ಎದ್ದು ಬಿಟ್ಟಿದ್ರು. ಎಲ್ಲರೂ ಜಲ್ದಿ ಎದ್ದು ಅಲ್ಲಿ ಅವ್ರಿಗೆಲ್ಲ ಚಾ ಆಗಿ ಎಲ್ಲ ಆಗೈತಿ. ನನಗೆ ಎಬ್ಬಿಸಿ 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 ಕುತ್ಕೊಂಡಿದ್ರಿ ಅವರು. ನಾನು ಎದ್ದಿದ್ದಿಲ್ಲ. ಏನು ನಿಮ್ದು ಏನಾಯ್ತು ಕೆಲಸ? ಎಲ್ಲ ನೆಲ ಫಲ ಒರೆಸಿದ್ರನ ಈಗ?
ನೆಲ ಪುಲ ವರ್ಷದಿ.
ಹಾಂ, ನೆಲ ಫಲ ಒರೆಸಿದ್ರು. ಆಮೇಲೆ ಕಡೆ ನನಗೆ ನೀರು ಹಾಕಿಕೊಟ್ಟಿದ್ರು. ನೀರು ಹಾಕಿಕೊಡಿದ್ರೆ ಜಳಕ ಮಾಡಿದೆ. ಆಸಿಫ ಇನ್ನೂ ಮಕ್ಕೊಂದ ಬಿಟ್ಟಾನ್ರಿ. ಪಾಣಿ ಒಳಗೆ ನೋಡ್ರಿ ಹೆಂಗೆ ಮಕ್ಕೊಂದನ್ರಿ, ಥಂಡಿ ಹಾಸಿ ಹಚ್ಕೊಂಡು. ಆಮೇಲೆ ಕಡೆ ಇವತ್ತು ನಾವು ಪ್ರಯಾಣ ಎಲ್ಲಿ ಎಲ್ಲಿ ಯಾರದು? ಅಯ್ಯೋ, ಅದ್ರ ಕವರ್ ನಾವು ಹೊಕ್ಕೊಂಬಿಟ್ರನ ಅವ್ರು. ರಾಜ, ನೀರು ಹಾಕೊಂಡು ನೀರು ಇಡ್ಬೇಕಿಲ್ಲ ಮತ್ತೆ. ಒಳ್ಳೆ ಯಾರ ಜಳಕ ಮಾಡ್ತಾರೆ ಏನು ನೋಡು. ಮತ್ತೆ ಇವತ್ತು ನಾವು ಎಲ್ಲಿ ಪ್ರಯಾಣ ಬೆಳೆಸಾಕತ್ತೀವಪ್ಪ ಅಂತ ಹೇಳಿದ್ರೆ, ನಾವು ಸ್ಟೀಮರಿಗೆ ಹೋಗ್ಬೇಕಂತ ಅನ್ಕೊಂಡಿದ್ನಲ್ರಿ. ಹಂಗಾಗಿ ಸ್ಟೀಮರಿಗೆ ಹೋಗಾಕತ್ತೀವಿ ನಾವು. ಸ್ಟೀಮರಿಗೆ ಹೋಗಿ ಆಚೆ ಕಡೆ ಏನೈತಿ ಏನಿಲ್ಲ, ಆ ಕಡೆ ಏನಿಲ್ಲ ಎಂದು ನಾನು ವಿಡಿಯೋ ಹಾಕಿದ್ದೀನಿ ರೀ. ಆದರೂ ಇನ್ನೊಮ್ಮೆ ಹೋಗೋವಂಥದ್ದು ನನಗೆ ಆಸೆ ರೀ. ಹೋಗ್ತೀನಿ, ಅಲ್ಲಿ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ. ನೋಡ್ರಿ, ನನಗೆ ಸಪೋರ್ಟ್ ಮಾಡಿರಿ. ನಮ್ಮ ತವ್ರ ಮನೆಗೆ ಬರೋದ ಒಂದು ಖುಷಿ ರೀ. ಮತ್ತು ಇಲ್ಲಿ ಬಂದು ವಿಡಿಯೋ ಮಾಡ್ದೈತಲ್ರಿ, ಅದೊಂದು ಇನ್ನೂ ಖುಷಿ ಆಗಾಕತೈತಿ ರೀ. ನಮ್ಮ ದೌಲ್ ಬಿ ಉಪ್ಪಿಟ್ಟು ಮಾಡಾಕತ್ತ. ಎದ್ರದ್ದು ಉಪ್ಪಿಟ್ಟು ಮಾಡಾಕತ್ತಿ ದೌಲಿ? ಶಾವಿಗಿದ ಅಕ್ಕಿ ಹಚ್ಚಿ ಕೊಡಾಕತ್ತ. ನಾನು ಅಂಗಡಿಗೆ ಹೋಗ್ಬರ್ತೀನಿ ತಡಿ, ಬೆಳಿಗ್ಗೆನ ಕರ್ದು. ಹ್ಞೂ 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 ಬರ್ತೀನಿ ಬರ್ತೀನಿ. ಇವರು ಲಗುನ ಬರ್ರಿ ಉಪ್ಪಿಟ್ಟು ಮಾಡ್ತೀನಿ ಅಂತಂದ್ರೆ, ಆದ್ರೆ ಆಯ್ಕೆ ಕರ್ದು ಹೋಗಿದ್ದು ನಾಷ್ಟಕ್ಕೆ ಕರ್ದು ಹೇಳ್ರಿ. ಆಸಿಫ, ನಾ ಅಂಗಡಿ ಹೋಗಿ ನೋಡು, ಮಕ್ಕ ತಕೊಂಬರ್ತೀಯ? ಇಲ್ಲಿ ನೋಡ್ರಿಪ್ಪ, ಅಂಗಡಿ ಬಂದೆ ನಾನು. ಭತ್ತದ ಗದ್ದೆ ರೆಡಿ ಮಾಡ್ತಾರಂದ್ರೆ ನೋಡ್ರಿ ಇಲ್ಲಿ ಹೆಂಗೆ ರೆಡಿ ಮಾಡತ್ತಾರ. ಆ ಥರ ಎಲ್ಲ ಮಣ್ಣೆಲ್ಲ ಎತ್ತಿ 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 ಒಗಿತೈತಿ ಏನ್ರಿ ಅದು ಮಿಷನ್. ಆಮೇಲೆ ಕಡೆ ಭತ್ತ ಹಚ್ಚಕ್ಕೆ ಚಲೋ ಆಗತ್ತಂತ್ರಿ ಅದು ಒಂದೆರಡು ದಿನ ಬಿಟ್ಟು. ಏನು ಆಸಿಫ, ಹಲಕ್ಷ ನಾಷ್ಟ ಮಾಡಿದೆ?
ಮಾಡಿನವ. ನೀನು ಮಾಡಿ.
ಏನು ಮಾಡತ್ತ ಮುಂತ?
ಪೂರಿ ಬಜ್ಜಿ.
ಪೂರಿ ಬಜ್ಜಿ, ಪೂರಿ ಬಾಜಿ.
ಬಾಜಿ.
ಪೂರಿ ಬಾಜಿ.
ಬಾಜಿ ಎಲ್ಲ.
ಬಜ್ಜಿ ಬಜ್ಜಿನ
ಬಟ್ಲ ಕಲ್ಸಾಕತ್ತೀನಿ ಈಗ.
ಖಾಲಿ ಆತನ ಬಜ್ಜಿದೀಗ? ಚಲೋ ಆತ್ ಬಿಡು.
1 ಕೆಜಿ ಪೂರಿ.
ಹೋಲ್ ಬಿಡಿ, ಗಿರಾಕ್ ಬರ್ತಾವಂದ್ರ ಇದು ಮಾಡಂತಿ, ಮತ್ತೆ ಯಾಕೆ ಮಾಡ್ತಿದ್ದಿ?
ಏ, ನಿಮಗ ನಮಗ.
ಏ ಬೇಡ ಬಿಡಿ, ಹೋಲ್ ಪೂರಿ ಅಷ್ಟ ಮಾಡ್ಬಿಡು.
ಸುಮ್ನಿರು, ಬೇಡ.
ಈ ಬೆಳಗ್ಗೆ ಎದ್ದು ಏನ್ ಮಾಡ್ತೇವ ನಾವು? ಪೂರಿ ಮಾಡೋಕಿಲ್ಲ.
ಪೂರಿನ ಐತ್ ಹಿಟ್ಟು, ಇದು ಬಜ್ಜಿಗೆ ಅಷ್ಟ ಒಂದ್ ಸ್ವಲ್ಪ ಮಾಡ್ತಾಳ್ರಿ.
ಪೂರಿಗೆ ಏನ್ ಹಾಕಿ ನಾತಿದ್ದಿ?
ಪೂರಿಗೆ ನೀನ್ ಯೂಟ್ಯೂಬ್ನಾಗ ನೋಡ್ ಮಾಡೀನಿ.
<laughs> ಯೂಟ್ಯೂಬ್ ನೋಡ್ ಮಾಡಿ ಏನ?
ಎಲ್ಲಾರು ಎಟ್ಟಕ್ಕ ಎಟ್ಟಕ್ಕ ಅನ್ನಕರ್ತದ.
ಹಾಂ.
ಈಗ ಒಟ್ಟು ಮಿದು ಮಾಡ್ಯಾಳ ಅಕ್ಕ.
ಮಿದುವಾಗ್ಯಾವನ? ಹ್ಞೂ ಹ್ಞೂ.
ಕರಾಚ ಅದು ಸಕ್ರಿ, ಸೋಡಾ ಪುಡಿ, ಬಿಸಿನೀರಾಗ ಕಲಿಸಿ ಹಾಕ್ಬೇಕಂತ. ಯೂಟ್ಯೂಬ್ನಾಗ ನೋಡ್ ಮಾಡಿ ಅವು ಕಲರ್ನು ಬಂದವು.
ಚಲೋ ಆಗ್ಯಾವಲ್ಲ?
ಚಲೋ ಅದು ಇವತ್ತೆಲ್ಲ ಖಾಲಿ ಆಯ್ತು ನೋಡ್.
ಹೌದಾ? ಪೂರಿ ರೆಡಿ ಆದ್ವನವ?
ಹ್ಮ್.
ಏನ ಈಗ ಹಳದಿ ಏನು ಇಲ್ಲಲ್ಲ ಅರಿಶಿನ?
ಇಲ್ಲ ಇಲ್ಲ, ಯೂಟ್ಯೂಬ್ ಒಳಗ ಇದು ನಿಮಗೆ ಬಾಳ ಮಿದುವಾಗಿ ಇದು ಬೇಕಂದ್ರ ಸ್ವಲ್ಪ ಒಂದ್ ಚಿಟಿಕೆ ಅರ್ಶಿನ ಹಾಕ್ರಿ ಅಂದಿದ್ರು.
ಹೌದನ? ಹಾಕಿದ್ದೆ ನೀನು?
ಹಾಕಿದ್ದೆ. ಅಂದ್ರ ಕಲರ್ ಬರ್ತಾವು ಅಂದ್ರ ಅವ್ರು. ಎಷ್ಟಂತ ಎಣ್ಣೆ ಒಳಗ್ ಬೇಯಿಸ್ತೀರಿ, ಆ ಟೈಪ್ ಮಾಡಿದ್ರ ಕರೆಕ್ಟ್ ಬರ್ತಾವ ಅಂದ್ರ.
ಹೌದನ? ಚಲೋ ಆತು ಬಿಡು. ಮ್ಯಾಲೆ ಎಣ್ಣೆ ಹಾಕ್ಬೇಕಂದ್ರೆ ಜಲ್ದಿ ಇದಾಗ್ತೈತನ, ಉಬ್ತಾವ ನಾವು, ಹೌದಿಲ್ಲ? ಎಣ್ಣೆ ಸ್ವಲ್ಪ ಹಾಕಿನಿ ಅದ್ರಾಗ.
ಎದ್ರಾಗ?
ಬಾಯಿ ಒಳಗೆ.
ಕಾದ್ ಕಾದ್ ಇದಾಗೈತಿ, ಇಲ್ಲಿ ಮಟ ಹಾಕಿದ್ದೆ. ಮತ್ತ 1 ಕೆಜಿ ಹಿಟ್ಟು ಪೂರಿ ಆತು, ಮತ್ ಬಜ್ಜಿ ಆತು ಅದ್ರಾಗ.
ಉಬ್ಬಕತ್ತ ನೋಡಿ. ಪೂರಿ ಆದ್ರಿ, ಬಜ್ಜಿ ಅದು ಅಂತ. ನಾನು ಹೊಕ್ಕಿನ ಮನೆಗೆ. ಹೋಗಿ ನೀನು ಬರ್ತೇನೆ, ಸ್ವಲ್ಪ ತಲೆ ಪಿಲಿ ಬಾಚಿ ಅಂತ ಬಾ ಮತ್ತೆ. ಆಚೆ ಕಡೆ ಹೋಗಿ ಬರೋಣ.
ಬಾಂಡೆ ಗಿಂಡೆ ತಿಕ್ತೀನಿ ತಡ್ರಿ.
ಹೌದಾ? ಮತ್ತೆ ಪರಬಿಟ್ಟು ಮುಗಿಸಿಲ್ಲ, ಬಂದ್ ಮಾಡೋಣಂತ.
ಲೇಟ್ ಆಗುತ್ತ.
ಮನೆಗೆ ಹೋಗ್ಲೇ ನಾನು? ಇಲ್ಲೇನಪ್ಪ ಅಂದ್ರ ಬಿದ್ರಾಗ ಹೋಗಿ ರೊದೇಳಿ ತೊಗೊಂಬಂದೇನ ರಾಜ? ನಮ್ಮ ದೌಲಿ ಮಗ್ಗ, ನಮ್ಮ ದೌಲಿ ಮಗ್ಗ ಅಂತ ಕಫ ತುಂಬಿಟ್ಟದ ಅದಕ್ಕೆ ಪಾಪ. ವರ್ಷನ್ ಬಾಯ್ ವರ್ಷ.
ಅಂದ್ರ ಇದು ಮಕ್ಕಳಿಗೆ ದೃಷ್ಟಿ ಪಷ್ಟಿ ಆಗಲ್ವ ಇದು?
ಹೌದು ಹೌದು.
ಕಿರಿಕಿರಿ ಮಾಡೋದು. ಏನ್ರಿ ಇವು ಆದ್ರ ಮುಟ್ಟು ಚಕ್ ಆದ್ರ ಎಲ್ಲ ಚಲೋ ಇದು.
ಹೌದು. ನಾವು ಅಲ್ಲಿ ಹತ್ತಿ ಮುತ್ರ ತೊಗೊಂಬಂದಿರ್ತೀವಿ, ಹತ್ತಿ ಮುತ್ರಾಗ.
ಹೌದಾ? ಇಲ್ಲಿ ಚಲೋ ಐತ್ವ ಇಲ್ಲಿನ.
ಹೌದು. ಅಂದ್ರೆ ನಮಗೆ ಅಲ್ಲಿ ಸಮೀಪ ಇರುತ್ತಲ್ಲ.
ಬೀಗ ನೋಡಿ ಇಲ್ಲಿ 101 ಇಟ್ರ ಬರೀ.
ಹೌದನ? 101 ಇಟ್ಟಾರ? 1001 ಇಡ್ಬೇಕಾಯ್ತನ?
ಭಾಳ ಇಟ್ಕೊಂಡ್ 5,000 10,000 ಅನ್ನೋದು ನಡೀತದೆ. ಅದೇನು ಬೇರೆ ಮೂರ್ತಿ ಐತಿ ನಾಲ್ಕು ಕಡೆ ಪತ್ತೆ ಖರ್ಚು ಕಟ್ಟಿಲ್ಲ.
ಇಷ್ಟ ಇರ್ಲಿ ಬಿಡು, ಇಷ್ಟ.
ಅಮ್ಮಿ, ಇಡ ಅದ್ರಾಗ ಇಡ, ಇಲ್ಲಿ ಹೇಳ್ತಾರೆ. ಮತ್ತು ನಂಗೆ ಪೂಜೆ ಮಾಡಿ ಕೊಡ್ಬೇಕು. ನಾನು ತುಂಬ.
ಅಯ್ಯೋ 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 ಅಯ್ಯೋ.
ಅಮ್ಮಿ, ಒಂದು ರೂಪಾಯಿ.
ಇಲ್ಲಿ ನೋಡ್ರಿ, ಇವಾಗ ನಾನು ರೆಡಿ ಆದ್ರೆ ಎಲ್ಲಿಗೆ ಅಂದ್ರ ಹೊಳಿ ಆಚೆ ಕಡೆ ಹೋಗಕ್ ರೆಡಿ ಆಗಿಲ್ರಿ ನಾನು. ನಾವು ಒಂದು ಜಾಗಕ್ಕೆ ಹೋಗಕತ್ತೀರಿ, ನಮ್ಮ ತಮ್ಮ ಕರ್ಕೊಂಡು ಹೋಗಕತ್ತಾನ. ಆ ಜಾಗ ಹೆಂಗೈತಿ ಅಂತ ಹೇಳಿದ್ರ ಸೂಪರ್ ಆಗೈತಿ ಫ್ರೆಂಡ್ಸ. ಆ ಜಾಗಕ್ಕೆ ಹೋಗಿ ಬಂದ ಮೇಲೆ ನಾವು ಹೊಳಿ ಆಚೆ ಕಡೆ ಹೋಗ್ಬೇಕಂತ ಅನ್ಕೊಂಡಿವ್ರಿ. ಫಸ್ಟ್ ಹೊಳಿಗೆ ಆ ಕಡೆ ಹೋಗಿ ಬರೋಣ ನೋಡಿ ಮಗಳಕ್ಕ ಅಂತಂದಿರಿ ನಮ್ಮ ತಮ್ಮಗ. ಬೇಡ, ಇಲ್ಲೇ ಮೊದಲು ಹೋಗಿ ಬರೋಣ ಬಾ ಅಂತಂದನ್ರಿ. ಹ್ಞೂ ಅಂತೇಳಂದು ನಮ್ಮ ದೌಲ್ ಬಿ ಅರ್ಧ ನಮ್ಮ ತಂಗಿದು ಇದೈತ್ರಿ, ಗಾಡಿ ಐತಿ ನಮ್ಮ ತಂಗಿ ಅರ್ಧ, ಅವ್ರದ ಗಾಡಿ ಇಸ್ಕೊಂಡು ಹೋಗಿ ಬರ್ತೀವಿ. ಆಮೇಲೆ ಕಡೆ ಇದು ಅಕ್ಕಿದ ಸೀರೆ ರೀ, ಉಟ್ಕಾಕವ ಇದನ್ನ ಸೀರೆ ಅಂತ ಅಂದು ಆಕೆ ಪಿನ್ ಗಿನ್ನೆಲ್ಲ ಮಾಡಿ ಉಡ್ಸ್ಯಾಳ್ರಿ. ಈಗ ಹೋಗಿ ಬರನ್ರಿ ಅಲ್ಲಿಗೆ. ನೀರು ತುಂಬಿದೆ ರೇಷ್ಮಾ? ಒಂದು ಕಡೆ ಹೋಗೋದೈತಿ, ಹೋಗಿ ಬರ್ತೀನಿ ತಡ್ರಿ, ಹೋಗಿ ಬರ್ತೀನಿ ತವಲಿ. ಹ್ಞೂ ಹ್ಞೂ ಹೋಗಿ ಬರ್ತೀನಿ ಅಂತ ಹೋಗಿ ಬರ್ತೀನಿ ತಡಿ.
ಹೋಗಿ ಬರ್ರಿ.
ಪಟ್ನಲ್ಲಿ ಹೋಗಿ ಬರ್ತೀನಿ, ಇಲ್ಲಿ ಹೋಗನ್ರಿ ಅಂತ ಜಲ್ದಿನ. ಹಾಂ, ಇಲ್ಲಿ ಏನಿದ್ ನೋಡು, ಪಟ್ ಮಾಡ್ಕೊಂಬಿಡ, ಲೇಟ್ ಮಾಡೋದು ಬೇಡ ಅಂತ ನೀನು ರಜಾಪನ.
ಜಲ್ದಿ ಬರ್ರಿ. ನಾ ರೆಡಿ ಮಾಡಿಟ್ಟು ಬಂದ್ಬಿಡ್ತೀನಿ ಅವ್ರಿಗೆ.
ಜಲ್ದಿನ ಇಲ್ಲಿ ಅಲ್ಲಿ ಬಂದ್ರೆ ಇಲ್ಲಿ ಹೋಗ್ಬಿಡೋಣ ಅಂತ. ಹಾಂ, ಹೋಗ್ಬರಲ್ಲ ಲಕ್ಷ?
ಆಯ್ತು ಆಯ್ತು. ಹಾಂ, ಹೋಯ್.
ಹಾಂ,
ಮ್ಯಾಲ್ಕೋರಿ ಹುಷಾರು.
ಚಿರತೆ ಪಡಿತಿರ್ತಾವ ಅಲ್ಲಿ, ಹುಷಾರಿ.
ಹೆದರ್ಸ್ಬೇಡಪ್ಪ ನೀನು.
ಅಲ್ಲ, ಎದುರ್ತಾವಲ್ಲ, ಕರೆ ಇರ್ತಾವ ಅಲ್ಲಿ, ಹುಷಾರ ಹೋಗ್ರಿ.
ಚಿರತೆ ನಮ್ಮ ಅಮ್ಮ ನೋಡಿಬಿಟ್ರಂಗಾರ ಬೇಕಾತ್ ಬಿಡ್ತಾರ.
ನಾಲ್ಕು ಹೋಗ್ರಿ.
ಹಾ, ಆರಾಮದಿರಿಪ್ಪ? ಆರಾಮದಿರ ನೀವು?
ನಾವು ಆರಾಮ.
ನಿನ್ ಮೊನ್ನೆ ಬಂದೀನಿ. ಆರಾಮದಿರಲ್ಲ?
ಊರಿಗೆ ಹೊಂಟ್ರಿ?
ಊರಿಗಿಲ್ಲ, ಇಲ್ಲಿ ಒಂದ್ ಕಡೆ ಹೋಗ್ಬರ್ತೀನಿ. ಇವಾಗ ನೋಡ್ರಿ, ನಾನು ನಮ್ಮ ರಜಾ ಕೂಡಿ ಹೋಗಾಕತ್ತೀವಿ. ಹೋಗಿದ ಮೇಲೆ ಗೊತ್ತಾಕತ್ತೆ ನಾವೆಲ್ಲಿ ಹೋಗಾಕತ್ತೀವಿ ಅಂತ ಹೇಳಂದ್ರೆ. ನೋಡ್ರಿ, ನಮ್ಮ ತಮ್ಮ ಹೇಳಕತ್ತಾನ್ರಿ, ನಾವು ಹೋಗಾಕತ್ತಿರೋಂಥ ಜಾಗ ಭಯಂಕರವಾದಂಥ ಜಾಗ ಅಂತ್ರಿ. ಆ ದೊಡ್ಡ ತಮ್ಮ ನೋಡಿದ್ರೆ ಹೆದರ್ಸಾಕತ್ತಾರ, ಚಿರತಿ ಪರ್ತಿ ಇರ್ತಾವ ನೋಡ್ರಿ ಅಂತ ಅಂದು. ಇವ ನೋಡಿದ್ರೆ ಭಯಂಕರವಾದ ಜಾಗ ಅದು ಅಂತನ್ರಿ. ಅಯ್ಯಪ್ಪ, ನನಗೆ ಹೊಳಿಸ್ಬಿಡ್ಲೇನೋ ಗಾಡಿ ಅನ್ನಕತ್ತೀನಿ ರೀ. ಏ ಬ್ಯಾಡ ಬಾಪಿ ಅನ್ನಕತ್ತಾನ್ರಿ. ನೋಡಣ್ರಿ, ಹೋಗನ್ರಿ, ಅದು ಯಾವ ಜಾಗ ಏನು ಅನ್ನೋದು ಗೊತ್ತಾಗತ್ತೆ. ಕೆಂಪು ಮೆಣಸಿನ್ಕಾಯಿ ನೋಡ್ರಿ, ಎಷ್ಟು ಎಷ್ಟು ನೋಡಲ್ಲ ಕೆಂಪು ಮೆಣಸಿನ್ಕಾಯಿ. ಇದೇನು ಲೈಫ್ ರೋಡ್ ಗಡ್ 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 ಅನ್ನಕತ್ತಲ್ಲ ರಾಜ, ಗಡ್ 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 ಅನ್ನಕತ್ತಲ್ಲ.
1 ಕಿಲೋಮೀಟರ್
1.5 ಕಿಲೋಮೀಟರ್ ಐತೆ ಹೆಂಗ ಇದು?
ಕಾಲ್ದಾರಿ.
ಹಾಂ, ಈಗ ಹೋಗಿದ್ದ ಊರು ಯಾವ್ದದ? ಕೆರಳೆ ಅನ್ನೋದು ವಿಭೂತಿ ಊರು. ಅದಕ್ಕಂದನ್ರಿ ನಮ್ಮ ರಾಜ ಭಯಂಕರ ಜಾಗ ಭಯಂಕರ ಜಾಗ ಅಂತಂದು. ನೋಡ್ರಿ ಇಲ್ಲಿ, ಇದು ಯಾವ ಹೊಲ ಇದು? ಗೊಂಜಾಳ ಗೊಂಜಾಳ ಹೊಲದಾಗ ಕರ್ಕೊಂಡ್ ಹೊಂಟಾನ್ರಿ ಇಲ್ಲಿ. ಅಂದ್ರ ಬೈಕ್ ಅದು ಅಡ್ಡಾಡಕ ರೋಡ್ ಐತ್ರಿ ಇಲ್ಲಿ ಸಣ್ಣದೊಂದ ಎರೆ ಹೊಲದಾಗ ಕಾಲ್ದಾರಿ ಅಂತ್ರಿ.
ಕಾಲ್ದಾರಿ ಅಂತ ಯಾಕೆ ಮಾಡ್ತಾರಂದ್ರ, ಯಾರ ಕಾಲಾಗ ಅನ್ನ ಇರ್ತಾ ಬೆಳಿಲಿ ಅಂತೇಳಿ ಫ್ರೀ ಆಗಿಬಿಟ್ಟಿರ್ತಾರ ಅಡ್ಡಾಡಕ.
ಅಯ್ಯಯ್ಯಯ್ಯಯ್ಯ.
ಹಳ್ಳಿ ಕಡೆಗೆ ಇರೋದು ಅದು.
ಹಳ್ಳಿ ಕಡೆಗಿರೋದ ಏನಿಲ್ಲ ಹಂಗೇನ. ಇಲ್ಲಿ ನೋಡ್ರಿ, ಇವಾಗ ನಾವು ಪೆಟ್ರೋಲ್ ಬಂಕ್ ಅಂತಾರಲ್ರಿ, ಅಲ್ಲಿ ಬಂದಿರಿ. ಗಾಡಿ ಪೆಟ್ರೋಲ್ ಹಾಕಿಸ್ತಾನಂತ ನಮ್ಮ ತಮ್ಮ. ಹ್ಞೂನಪ್ಪ ಅಂತ ಅಂದು ಇಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಮುಂದೆ ಹೋಗೋಣ. ಇಲ್ಲಿ ನಿಂತೈತೆ ನೋಡ್ರಿ ನಮ್ದು ಗಾಡಿ. ಇಲ್ಲಿ ನೋಡ್ರಿ, ನಾವು ಎಲ್ಲಿಗೆ ಬಂದಿಪ್ಪ ಅಂದ್ರೆ ಇದು ಬಾಗೇವಾಡಿ ಅಂತ ಅಂದ್ರೆ ಊರು. ಇದು ಶಿರಹಟ್ಟಿ ತಾಲೂಕು ಅಲ್ಲ, ಮುಂಡ್ರಿಗಿ ತಾಲೂಕು ಬಾಗೇವಾಡಿ ರೀ ಇದು. ಬಾಗೇವಾಡಿ ಬನ್ನಿಕೊಪ್ಪ ಅಂತಾರೆ, ಆ ಕಡೆ ಐತ್ರಿ. ಯಾಕಂದ್ರೆ ಬಸವನ ಬಾಗೇವಾಡಿ ಆ ಕಡೆಗೆಲ್ಲ ಬಾಗೇವಾಡಿ ಅದಾವಲ್ರಿ, ಇದು ನಮ್ಮ ಊರ ಕಡೆ ಒಂದು ಬಾಗೇವಾಡಿ ಐತ್ರಿ. ಈ ಬಾಗೇವಾಡಿಲಿಂತ ಮತ್ತೆ ಒಳಗೆ ಹೊಂಟಾರ ಈಗ. ಯಾವ್ದೋ ಮತ್ತೆ ಒಳಗಿನ ರೋಡ್ ಹಿಡ್ದಾರ ನಮ್ಮ ತಮ್ಮ ರೀ. ಮೇನ್ ರೋಡ ನೀನು ಏನು ಒಳಗಿನ ರೋಡ್ ಇದೆ?
ಏನ್ ನೋಡ್ರಿ.
ಮೇನ್ ರೋಡನ. ಇಲ್ಲಿ ನೋಡ್ರಿ, ಇವಾಗ ಚಿಕ್ಕೊಟ್ಟೆಟ್ಟಿ ರೀ. ಚಿಕ್ಕೊಟ್ಟೆಟ್ಟಿ ಅಂತಂದ್ರ ಇದು ಬಾಗೇವಾಡಿ ಅಂತೆಲ್ಲ ಐತ್ರಿ ಚಿಕ್ಕೊಟ್ಟೆಟ್ಟಿ ರೀ. ಹಿರಿಯೊಡ್ಡೆಟ್ಟಿ ಅಂತಂದ್ ಐತ್ರಿ, ಅದು ಮುಂಡ್ರಿ ಈ ಕಡೆ ಐತ್ರಿ. ಇದು ಚಿಕ್ಕೊಟ್ಟೆಟ್ಟಿಗೆ ನೋಡ್ರಿ ಇಲ್ಲಿ. ಇಲ್ಲಿ ಯಾಕೆ ಬಂದು ಕುಂತೀವಿಪ್ಪ ಅಂತ ಹೇಳಿದ್ರೆ, ನಾನು ಒಬ್ಬೇಕ್ ಇಲ್ಲಿ ಕುಂತೀನಿ ರೀ. ಇಲ್ಲಿ ಗಾಡಿ ನಿಂತೈತ್ರಿ ನಮ್ದು. ನಮ್ಮ ರಾಜ ಇಲ್ಲೇ ಹೋಟೆಲ್ಗೆ ಒಂದು ಕಪ್ ಚಾ ಕುಡಿದು ಬರ್ತಾರೆ ಅಕ್ಕ ಅಂತಂದು ಹೋದಾರೆ. ಅವ್ನು ಗಾಳಿ ಒಳಗೆ ಬಂದಲ್ರಿ, ಕಣ್ಣೆಲ್ಲ ಇದಾಗಕತ್ವೇನ್ರಿ ಅವನಿಗೆ. ನೀನು ಕುಡಿತೇನವ ಅಂದ, ಇಲ್ಲೇ ತೊಗೊಂಡು ಕೊಡ್ಲೇನಂದ. ಬೇಡಪ್ಪ ನನಗೆ, ನೀ ಕುಡಿದು ಹೋಗಂತೇನಿ. ಹ್ಞೂ ಅಂತಂದು ಅಲ್ಲಿ ಹೋಟೆಲ್ ಐತ್ರಿ, ಆ ಹೋಟೆಲ್ಗೆ ಹೋಗ್ಯಾನ್ರಿ ಅವ್ನು. ಕುಡ್ದು ಬಂದೆ ಚಾನ.
ಹಾಂ, ಚಾ ಕುಡ್ದು.
ಮತ್ತು ನನಗೊಂದು ಬಿಸಿ ಸುಸುಡು ಮಿರ್ಚಿ ತೊಗೊಂಬಂದ್ರಿಪ್ಪ. ನಾ ಹಂಗೆ ಇಟ್ಕೊಂಡಿನಿ, ಅವ್ವ ಸುಮ್ಮನೆ ಕೇಳದ್ರೊಳಗೆ ಇಟ್ಕೊಂಡೆ ನಾನು ಮಿರ್ಚಿ.
ಧೈರ್ಯ ಬೇಕಲ್ಲ ಹೋಗಕ್ಕೆ, ಅದಕ್ಕೆ ಊಟಕ್ಕೆ ಗಟ್ಟಿಯಾಗಿ ಬಂದ್ಬಿಟ್ಟು ಚಾ ಕುಡ್ದು.
ಧೈರ್ಯ ಬೇಕಲ್ಲ ಅಂತೀರಲ್ಲ. ಇಲ್ಲಿ ನೋಡ್ರಿಪ್ಪ, ನಾ ವಿಡಿಯೋ ತೊಗೊಕತ್ತೀನಿ. ನಮ್ಮ ತಮ್ಮ ಜಲ್ದಿ ವಿಡಿಯೋ ತೊಗೊಂಡ್ ಹತ್ತಬೇ ಅಂತ ಅನ್ನಕತ್ತಾನ್ರಿ. ನೋಡ್ರಿ, ಗದಗ ವಿಭಾಗ ಕಪ್ಪತ್ ಹಿಲ್ಸ್ ವಲಯ ಮುಂಡರಗಿ ಅಂತ್ರಿ. ಅಪಘಾತ ಸಂಭವಿಸಿದ್ದಲ್ಲಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿ ಅಂತ್ರಿ. ಅಯ್ಯಪ್ಪ ರಾಜ, ಹೋಗೋಣ ಬೇಡ.
ಮುಂದೆ ಸ್ವಲ್ಪ ಮುಂದ್ಕತ್ರ ಹೋಗ್ರಂಬ.
ನಾವು ಗೊತ್ತಾತಲ್ಲ ಫ್ರೆಂಡ್ಸ್, ನಾವು ಎಲ್ಲಿ ಹೋಗಾಕತ್ತೀವಿ ಅಂತ ಅಂದು. ನಮ್ಮ ತಮ್ಮ ಕಪ್ಪತ್ ಗುಡ್ಡಕ್ಕೆ ಹೋಗಂಬ
ಸಾವನ್ನು ಎದುರಿಸಿ ಹೊಂಟಿವಿ ಇವತ್ತು.
ಸಾವನ್ನು ಎದುರಿಸಿ ಹೊಂಟಾನಂತ್ರಿ ಅವನು. ಹಂಗೇನಿಲ್ಲ, ಜನ ಇರ್ಬೋದ್ರಿ ಅಲ್ಲಿ. ಆದ್ರೆ ಮತ್ತು ಗೌರ್ಮೆಂಟ್ನವ್ರು ಬರಿಬೇಕಲ್ರಿ, ಹಂಗೆ ಬರ್ದಾರೋ ಅಥವಾ ಡೇಂಜರ್ ಐತೋ ಗೊತ್ತಿಲ್ರಿ ಇಲ್ಲಿ ಏರಿಯಾ ನನಗೆ. ಎಲ್ಲರೂ ಕೇಳ್ತಾರೆ ಕಪ್ಪತ್ ಗುಡ್ಡದ ಬಗ್ಗೆ, ಆದ್ರೆ ನೋಡಿರಂಗಿಲ್ಲಲ್ರಿ. ನಾನು ನಮ್ಮ ಫ್ರೆಂಡ್ಸಿಗೆಲ್ಲ ತೋರಿಸೋ ಅಂತ ಪ್ರಯತ್ನ ಇವತ್ತು ಮಾಡಾಕತ್ತೀನಿ ರೀ. ಗಟ್ಟಿ ಜೀವ ಹಿಡ್ಕೊಂಡು ಹೋಗೋಣ ನಡಿಪ ನೋಡೋಣ. ಜೈ ಹಿಂದ. ನನ್ನ ಫುಲ್ಲು ಕಾಡ್ರಿ ಇಲ್ಲಿ ನೋಡ್ರಿ. ಇದನ್ನ ಕಾಡು ನೋಡೋದ್ರೊಳಗಂದ್ರ ಹೆದ್ರಿಕೆ ಬರ್ಬೇಕ್ರಿ ನಮ್ಗೆ, ಹಂಗೈತ್ರಿ ಕಾಡಿದು. ಈಗ ಕಾಡ್ನ್ಯಾಗ ಹೋಗಾಕತ್ತೀರಿ ನಾವೀಗ. ಇಲ್ಲಿ ಮತ್ತೆ ಮುಂದಕ್ಕೆ ಬಂದಿರಿ, ಇಲ್ಲಿನ ಐತ್ರಿ, ಇಲ್ಲಿನ ಹಂಗ ಬರ್ದಾರಿ, ವಾಹನ ನಿಧಾನವಾಗಿ ಚಲಿಸಿ ಅಂತ್ರಿ.
ವನ್ಯ ಪ್ರಾಣಿಗಳ ಸಂಚರಿಸುವ.
ಹೌದಂತಾರಲ್ಲ ಯಪ್ಪ, ಹೆಂಗ್ ಮಾಡಲ್ಲ ರಾಜ, ನಂಗೆ ಹೆದರಿಕೆ ಬರಕೈತಿ, ಹೆದರಿಕೆ ಬರಕೈತಿ ಕರೆನಾ.
ಹೆಂಗ್ ಮಾಡೋಣ?
ಹಾ.
ಇಲ್ಲಿ ಯಾರಿಲ್ಲ, ಓಟ್ ಕಾಡ ಸುತ್ತೂರು ನೋಡಿಲ್ಲಿ.
ಹಾ. ಹೌದಲ್ಲ ಯಪ್ಪ, ಹೊಳಿಸ್ಬಿಡ ನನ್ನ ಗಾಡಿನ.
ಹಾ.
ಹ್ಞೂ, ಮಗಳಕ್ ಹೋಗೋಣ ಅಂತ ಬರ್ಲ ಯಪ್ಪ, ಇಲ್ಲ ತಂದ್ರ ಹೋಗೋಣ.
ನೋಡ ಮನೆ ಸುಮ್ಮನೆ ಹೋಗಿ. ಹೋಗಂಬ.
ಪೂರ ಕಾಡ ಕಾಡ ಐತ್ಲ ಯಪ್ಪ, ನಂಗೆ ಹೆದರಿಕೆ ಬರಕತೈತಿ. ಒಂದು ಮನುಷ್ಯರ್ದು ಇಲ್ರಿಪ್ಪ ಇಲ್ಲಿ. ಈಗ ಒಬ್ರು ನಮ್ಗೆ ಆ ರೋಡ್ಲಿಂತ ಭೇಟಿ ಆದ್ರು ಕೇಳಿದಿರಿ ನಾವು, ಇನ್ನೊಂದು ಅರ್ಧ ಕಿಲೋಮೀಟ್ರ್ ಹೋಗ್ರಿ ಅಲ್ಲಿ ಮುಂದೆ ಅಂಗಡಿ ಅದಾವ ಅನ್ನಕತ್ತಾರಿ. ಹೆಂಗೆ ಮಾಡೋಣಪ್ಪ?
ಹೋಗಂಬಾರ ಮತ್ತೆ ಇಲ್ಲಿ ಮಟನ ಬಂದೀವಿ.
ಈಗ ನೋಡ್ರಿ, ಇವಾಗ ಕಪ್ಪತ್ ಗುಡ್ಡಕ್ಕೆ ಬಂದಿರಿ ನಾವು. ಆದ್ರ ಇಲ್ಲಿ ಇದು ಇನ್ನೂ kappattagudda ಅಲ್ಲ ರೀ ಇದು. ಇದು ಇನ್ನೂ ಕೆಳಗೆ ಅಂಗಡಿ ಪಂಗಡಿ ಗಾಡಿ ಗಿಡಿ ನಿಲ್ಸೋ ಅಂಥದ್ದು ಸ್ಥಳ ರೀ ಇದು.
ದೇವಸ್ಥಾನ.
ಗಂಗಾದೇವಿ ದೇವಸ್ಥಾನದ ಕಟ್ಟಡದ ನಿರ್ಮಾಣ ಅಂತ ನೋಡ್ರಿ. ಇನ್ನು ಹೋಗ್ಬೇಕನ್ರಿ ಮ್ಯಾಲೆ, ಮ್ಯಾಗ ಹತ್ಬೇಕ ಏನ್ರಿ ನೋಡನ್ರಿ. ಇಲ್ಲಿ ನಮ್ಮ ತಮ್ಮ ಏನೋ ನೋಡಕತ್ತಂತಡ್ರಿಪ್ಪ, ನೋಡನ್ರಿ ನಾವು. ಏನೈತಪ್ಪ ಅಲ್ಲಿ? ಏನ್ ಬಾವಿ ಐತೆ? ನೀರು ಐತದ? ಬಾವಿ ಐತೆ, ಹೌದಾ? ಅಯ್ಯಪ್ಪ,
ಕಲ್ಲಾಗ ನೀರು ಬರಕತ್ತಿ.
ಕಲ್ಲಾಗ ನೀರು ಬರಾಕತ್ತಾವ. ಹೊಂಡ ಐತ್ರಿ ಕೆಳಗೆ, ಹೊಂಡ ಬಾವಿ ರೀ. ಇಲ್ಲಿ ನೋಡ್ರಿ, ಒಬ್ರು ಅಡಿಗೆ ಪಡಿಗೆ ಎಲ್ಲ ಮಾಡಾಕತ್ತಾರ ಇಲ್ಲಿ. ಅಂತಿನ ಮಠ ಅಂದ್ರೆ ರಗಡ್ ಹಾಕಿತ್ತು, ಒಟ್ಟ ಬಂದಿದ್ದೇ ಇಲ್ಲ ರೀ ನಾವು. kappatt mallanna ಅಕ್ಕಿ ಕಾಳದವ, kappatt mallanna ಅಕ್ಕಿ ಕಾಳದವ ಅಂತಂದ್ರ ಅಂದ್ರೆ ಇಲ್ಲಿ kappatt mallanna ಅಂತಂದ್ರ ಅದು ದೇವಸ್ಥಾನದ ಹೆಸರು ಅನ್ನೋದಿಲ್ಲ. ಹ್ಞೂ, kappatt mallanna ಅಕ್ಕಿ ಕಾಳದವ ಅಂತಂದ್ರಿ. ಏನೋ ಬಿಡಪ್ಪ, ಎಲ್ಲೈತೆ ಏನೋ ಗೊತ್ತಾಗಲ್ಲ ನಮ್ಗಂತ ನಾವು ಸುಮ್ಮನೆ ಇರ್ತಿದ್ರಿ. ಈಗ ನೋಡ್ರಿ, ಮ್ಯಾಲೆ ಗುಡ್ ತುತ್ತ ಅಂತದಿ ಹೋಗ್ಬೇಕೇನ್ರಿ ಈಗ ಹತ್ಕೊಂತ ಹತ್ಕೊಂತ. ನಮ್ಮೂರಾಗ ಒಬ್ರು ಅಂದ್ರೆ ನೀವು ಹತ್ತಿ ಮಟ ನಾವು ಹತ್ತು ಮುಗಿದ್ ನಡ್ರಿ ಅಂತ ಯಾರ. ಆದ್ರೂ ನಾವು ಬಂದೀವಲ್ರಿ, ಹೋಗಿ ದರ್ಶನ ಮಾಡೇ ಬಂದ್ರಾತು ಅಂಥೇಳಿ ಒಂದು. 70 ಗಿರಿ ನೋಡೋದಕ್ಕಿಂತ kappat giri ನೋಡ್ಬೇಕಂತಾರಿ, 70 ಗುಡ್ಡ ನೋಡೋದಕ್ಕಿಂತ kappattagudda ನೋಡ್ಬೇಕು ಅಂತಾರ್ರಿ. ನಾವು ಹೋಗಿ ಕಪ್ಪತ್ ಮಲ್ಲಣ್ಣವ್ರಿಗೆ ದರ್ಶನ ಕೊಟ್ಟು ಬರೋಣ. ಎಲ್ಲ ವನಸ್ಪತಿ ಇರುವಂಥ ಕಾಡ್ರಿ ಇದು, ಬೆಟ್ಟರಿದು. ಏನು ವನಸ್ಪತಿ ಬೇಕು ಅವೆಲ್ಲ ವನಸ್ಪತಿ ಈ ಬೆಟ್ಟದೊಳಗೆ ಸಿಗ್ತಾವ್ರಿ.
ಹಾಂ ಹ್ಞೂನಪ್ಪ, ಇದ ಫಸ್ಟ್ನೇ ಕಾಣ್ಬಿಡು. ಅಯ್ಯೋ ನೋಡ್ರಿ ಅಲ್ಲಿ ಮ್ಯಾಲ್ ಕಾಣಕತ್ತೈತ್ರಿ ಗುಡ್ಡ, ಇದು ದೇವಸ್ಥಾನ ರೀ. ನಮ್ಗಿಲ್ಲೇ ದಮ್ ದಮ್ ಹತ್ತಂಗೆ ಆಕತ್ರಿ. ಇಲ್ಲಿ ಮತ್ತೆ ನೆಟ್ವರ್ಕು ಇಲ್ಲ ರೀ, ನೋಡಿದೆ ನಾನು, ನೆಟ್ವರ್ಕ್ ಎಲ್ಲ ಹೋಗೈತ್ರಿ. ಈಗ ಮ್ಯಾಗ ಹತ್ತಿ ಕೆಳಗೆ ಇಳಿದು ಬರೋಮಟನ ನೆಟ್ವರ್ಕ್ ಇರಕ್ಕಿಲ್ಲ ರೀ.
ಅಲ್ಲಿ ಸಿಗ್ಬೋದು, ಅಲ್ಲಿ ಸಿಗ್ಬೋದು.
ಹಾಂ, ಮ್ಯಾಲೆ ಸಿಗ್ಬೋದನ? ಅಯ್ಯಪ್ಪ, ಇಲ್ಲಿ ನೋಡ್ರಿಪ್ಪ ಗುಡ್ಡ ರೀ, ಮೈ ಮೇಲೆ ಬೀಳ್ತೇನಪ್ಪ ಅಂದಂಗೆ ಐತ್ರಿ ನಮ್ಮ ಹಿಂದೆ ಗುಡ್ಡ ರೀ ಇದ. ಅದೇ ಇದು ರೋಡ್ ನೋಡ್ರಿ, ಎಲ್ಲ ದೊಡ್ಡ ದೊಡ್ಡ ಕಲ್ಲು, ಜಗ್ಗ ಮಂದಿ ಬರ್ತಾರೆ ಇಲ್ಲಿ. ಇದನ್ನ ರಸ್ತೆ ಹಿಂಗೆ ಮಾಡಿಬಿಟ್ಟಾರ ನೋಡ್ರಿ ಇದನ್ನ. ಅಯ್ಯಪ್ಪ, ಇಲ್ಲಿ ಕೆಳೋಗಿ ನೋಡ್ರಿ, ಇದು ಕೆಳೋಗ. ನಮ್ಮ ತಮ್ಮ ತುದಿಗೆ ಹೋಗ್ಬೇಡ ಬಾ ಬೇಕು ಇದ್ರ ಈ ಕಡೆ ಅಂತನ್ರಿ. ನಾನು ತಡ್ಲ ನೋಡೋಣ ಏನು ಕಾಣುತ್ತೆ ಅಂತಂದು ನೋಡಾಕತ್ತೀನಿ. ಈಗ ಇಲ್ಲೊಂದೇನು ಕಾಣಕತ್ತನ? ಏನಾತಪ್ಪ?
ಯಾವ ಪ್ರಾಣಿ ಇಲ್ಲಿ ಬರೋ ಸದ್ಯಕ್ಕೆ ಅಂದೆ.
ಸದ್ಯಕ್ಕಿಲ್ಲ ಅದಿಲ್ಲ, ಚಲೋ ಆಯ್ತು ಬಿಡಿಯಪ್ಪ. ಅದು ಒಂದು ಹೆದರಿಸ್ಬಿಟ್ಟಿದ್ರಲ್ಲ, ಹೆದರಿಕೆ ಬಂದ್ಬಿಡ್ತು ನನಗಂಕರ. ಆಸಿಫಿಗೆ ಬಾ ಅಂದ್ರೆ ಬರ್ಲಿಲ್ಲ ರೀ. ಚಲೋ ಆತ್ರಿಪ್ಪ, ಅದಿಲ್ಲ ನಾನು ದಾರಿ ಗುಂಟ ಬೇಕೆ ಅಂತ ಬಂದ್ಬಿಡ್ತಾವ. ಅವನೇನ್ರ ಬೋರ್ಡ್ ನೋಡ್ಬಿಟ್ಟಿದ್ರವ, ಬೇಕು ಅಂತ ಬರ್ದಿದ್ಲವ. ನೆಮ್ಮದಿಂದ ನಮಗೆ ಬರಾಕ ಬಿಡುದಿಲ್ಲವ, ಬೇತಿದ್ನ. ರಾಜು ಮಾಮ ಹೇಳಿದ್ನಂತ, ಈಕಿ ಕೇಳಿದ್ಲಂತ ಅಂತ ನಿಂತ್ಕೊಂಡ್ಬಿಡ್ತಿದ್ದ. ಒಟ್ಟು ಒಂದು ಹಂತಕ್ಕೆ ಬಂದೀವ್ರಿಪ್ಪ. ಕಾಲು ಗದಗ ನಡ್ಗಾಕತ್ತವ್ರಿ. ಫ್ಯಾನ್ ನೋಡ್ರಿ ಹೆಂಗೆ ತಿರ್ಗಾಕತ್ತಾವ ಎಲ್ಲ. ಕಪ್ಪತ್ ಮಲ್ಲಣ್ಣಂದು ಗುಡ್ಡ ಅಂತಾರಲ್ರಿ, ಅದ್ರ ಸಾಲ ಅಂತ್ರಿಪ್ಪ ಇವು ಗುಡ್ಡೆಲ್ಲ ಪೂರ ಗದಗಿನ ಮಠ ಅದಾವ ಅಂತ ನೋಡ್ರಿ. ಇಲ್ಲಿ ನೋಡ್ರಿ ಗುಡ್ಡದೊಳಗೆಲ್ಲ ಹೆಂಗೆ ಕಲೆಕ್ಟಾರ ನೋಡ್ರಿ ಒಂದ್ರ ಮ್ಯಾಗ ಒಂದು.
ಹತ್ರ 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 ಬಿಡಿ.
ಅದು ಏನಪ್ಪ ಇದು ಅಂತಂದ್ರೆ, ನಾವು ಮನೆ ಕಟ್ಟಂಗೆ ಆಗಲಿ ತಂದೆ ಅಂತ ಹೇಳಿ ಬೇಡ್ಕೊಂಡು ಇಟ್ಟಿರ್ತಾರೆ ಹಿಂಗ್ರಿ.
ಹಿಂಗೆ ಯಾಕೆ ನೋಡ್ರಿ, ಇವನ್ ಕಲ್ಲು ಹಿಂಗೆ ಯಾಕಿಟ್ಟ ಬಂದು
ಮನಿ ಕಟ್ಟಿರ್ತಾರ ಅವ್ರ ಮನುಷ್ಯ
ಮಾಡ್ಕೊಂಡ್ರಿ, ಹೌದಿಲ್ರಿ? ಹಾಂ ಹಾಂ ಹಾಂ
ನಿಮ್ಮ ಆಸೆ ಏನ್ ಇರ್ತೈತ್ರಿ?
ಆಸೆ ಇದ್ರೆ
ಹಾಂ, ಮಾಡ್ತೀವಿ.
ಮಾಡ್ಕ್ಯಂದು ಹಂಗೆ ಕಲ್ಲಿಡ್ತಾರ. ಅದಾತಂದ್ರೆ ಹಾಂ ಆಕೈತಲ್ರಿ. ಆಗಲಿ ರೀ ಅಣ್ಣಾರ, ನಾವು ಇಟ್ಟು ಹೋಕ್ಕಿವ್ರಿ. ಹಾಂ ಹಾಂ ರೀ ಅಣ್ಣಾರ. ಇಲ್ಲಿ ನೋಡ್ರಿಪ್ಪ ಕಲ್ಲು ಹೆಂಗೆ ಹೊಡೆದಾರ್ರಿ ಅದನ್ನು. ಅದ್ರ ಮ್ಯಾಲೆ ಒಂದು ಸುತ್ತಾನ್ ತುದಿಗೆ ಗುಡಿ ಐತ್ರಿ. ಇಷ್ಟಿದಿತ್ತಂದ್ರೆ ಜಳ ಆಗಾಗೈತೆ ನೋಡ್ರಿ ರಜಾ, ಹೌದಿಲ್ಲ?
ಹೆಂಗೆ ದುಪ್ಪ ತಗತ್ತೀವಲ್ಲ.
ಗುಡ್ಡದ ಸಂಧ್ಯಾಗ ಅದೀವಲ್ಲ ನಾವು, ಅದಕ್ಕಷ್ಟು ಇದಾನ. ಹೊರಗಡೆ ಎಷ್ಟು ಗಾಳಿ ಬರತೈತ್ರಿ, ಇಲ್ಲಿ ಒಳಗೆ ಅಷ್ಟು ಜಳ ಆಗಾಕತೈತಿ ನೋಡ್ರಿ. ಎಲ್ಲ ನೀರು ನೀರಾಗಿವಿ ನಾವು. ಇಪ್ಪದ್ರ ಬಾಟ್ಲಿ ಐತಿ ಕೊಡಪ್ಪ, ನೀರು ಕುಡಿ ಒಂದಿಷ್ಟು.
ಒಂದು ಸ್ವಲ್ಪ ನೀರು ಕುಡ್ದು ಹೋಗೋಣ್ರಿಪ್ಪ. ನೋಡ್ರಿ ದಾರಿನ ಕಾಣಲ್ತ್ರಿ ಬರೀ, ಇದನ್ನ ಕಾಡ ಕಾಣಕೈತ್ರಿ ನಾವು ಬಂದದ್ದು ರೋಡ್. ಬಾಪ ಹೋಗಂಬ. ಇಲ್ಲಿ ನೋಡ್ರಿ ದಮ್ಮು ಕೆಮ್ಮು ಆಮೇಲೆ ಕಡೆ ಕಫ ಆಗಿರುತ್ತಲ್ರಿ, ಅವಕ್ಕೆ ಎಲ್ಲ ಅಂಗಾಂಗಗಳಿಗೂ ಗಿಡಮೂಲಿಕೆಗಳು ಇಲ್ಲಿ ಸಿಗತ್ತೆ ನೋಡ್ರಿ. ದಿಟ್ಟ ಔಷಧ ಅಂತ್ರಿ ಇಲ್ಲಿ ಬರ್ದಾರ ನೋಡ್ರಿ. ಇಲ್ಲಿ ಎಲ್ಲದಕ್ಕೂ ಔಷಧ ಈ ಬೆಟ್ಟದೊಳಗೆ ಸಿಗ್ತೈತ್ರಿ ಫ್ರೆಂಡ್ಸ. ಎಲ್ಲ ಥರದ ಗಿಡಮೂಲಿಕೆಗಳದಾವ ಅಂತ ನೋಡ್ರಿ ಇಲ್ಲಿ.
ಗೊತ್ತಿದ್ದಾರೆ ಗೊತ್ತಾಗ್ತದೆ.
ಹಾಂ, ಅವು ಅಜ್ಜಾರ ಅವ್ರು ಇರ್ತಾರಲ್ಲ, ಅವ್ರಿಗೆಲ್ಲ ಒಟ್ಟು ಹಂಗೆ ಇದು ಇದ್ದವ್ರಿಗೆಲ್ಲರಿಗೂ ಗೊತ್ತು ರೀ. ನಮಗೆ ಗೊತ್ತಾಗಂಗಿಲ್ಲಲ್ರಿ, ನಮ್ಗೆ ಯಾವ ಗಿಡದೊಳಗೆ ಯಾವ ಮೂಲಿಕೆ ಐತೆ ಅಂತಂದು ಔಷಧ ಐತೆ ಅಂತ ನಮ್ಗೆ ಗೊತ್ತಾಗಲ್ಲಲ್ರಿ. ಗೊತ್ತಿದ್ದವ್ರಿಗೆಲ್ಲ ಗೊತ್ತು ಆಕೈತ್ರಿ ಇಲ್ಲಿ ಬಂದರು ಅಂತ ಹೇಳಿದ್ರಿ. ವನಸ್ಪತಿಗಳ ನಾಡು ಫ್ರೆಂಡ್ಸ ನಮ್ಮದು, ಕಲೆ ಬೆಳಗಳ ಇದು ಕಲೆಗಳ ಬೀಡು ಅಂತಾರಲ್ರಿ, ಅಂತ ನಾಡು ಫ್ರೆಂಡ್ಸ ನಮ್ಮದು. ನನಗಂತೂ ಇವತ್ತು ಇಲ್ಲಿ ಬಂದದ್ದು ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ರಿ. ಬಂದಿರಿಪ್ಪ ಮ್ಯಾಗೆಲ್ಲ ಹತ್ತಿ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಯಾರಿ ನೋಡ್ರಿ. ಜನ ಎಷ್ಟು ಜನ ಬಂದಾರ ಅಂತ ಹೇಳಿದ್ರೆ ಇಲ್ಲಿ ಚಪ್ಪಲಿ ನೋಡಿದ್ರೆ ಗೊತ್ತಾಕತ್ರಿ ಎಷ್ಟು ಜನ ಬಂದಾರ ಅಂತ ಹೇಳಂದ್ರಿ. ನಾವೆಲ್ಲ ಹೆದರ್ಕೊಂತ ಹೆದರ್ಕೊಂತ ಬಂದಿರಿ ಅಲ್ಲಿ ರೋಡ್ ಕಾಡಿನೊಳಗೆಲ್ಲ. ಇಲ್ಲಿ ಮೇಲೆ ಗದ್ದಲ ಭಾಳ ಐತ್ರಿ ನೋಡ್ರಿ. ಶ್ರೀ ಕ್ಷೇತ್ರ ಕಪ್ಪತ್ ಮಲ್ಲೇಶ್ವರ ಪ್ರಸನ್ನ ಅಂತ ಹೇಳ್ಕೊಟ್ರು. ಪ್ರತಿದಿನ ಅನ್ನ ದಾಸೋಹ ಅಂತ ಇರುತ್ತದೆ ಅಂತ್ರಿ. ನಡಿಪ ಹೋಗ ನಡಿ. ಆಹಾ, ಏನು ತಣ್ಣಗೈತಿಪ್ಪ. ನೋಡ್ರಿ ಊಟ ಮಾಡಾಕತ್ತಾರ ಎಲ್ಲರೂ ಕೂತ್ಕಂದ್ರಿ. ಅಂದ್ರಲ್ರಿ ಅನ್ನ ದಾಸೋಹ ಇರುತ್ತ ಅಂತೇಳಂದು ಎಲ್ಲರೂ ಊಟ ಮಾಡಾಕತ್ತಾರ ನೋಡ್ರಿ. ಸುಕ್ಷೇತ್ರ ಶ್ರೀ ಕಪ್ಪತ್ತ ಮಲ್ಲೇಶ್ವರ ದೇವಸ್ಥಾನ ಎಷ್ಟು ಎತ್ತರದ ಮ್ಯಾಲೆ ಬಂದು ಕುಂತಾರ್ರಿ. ಅಯ್ಯಪ್ಪ, ಏನ್ರಿ ಅಣ್ಣಾರ ಇವೆಲ್ಲ?
ವನಸ್ಪತಿ ಅಮ್ಮ.
ವನಸ್ಪತಿ ಇಲ್ಲೇ ಸಿಗವನ್ರಿ ಇವು? ನಮ್ಮ ಇದ್ರೊಳಗೆ ಬೆಟ್ಟದೊಳಗೆ ಸಿಕ್ಕಿದ್ವ ರೀ ಇವು.
ಹೆಂಗ್ ಉಪಯೋಗ ಏನ್ರಿ ಇದು?
ಹ್ಞೂ ನೋಡ್ರಿ, ಇದರಿಂದ ಉಪಯೋಗ ಏನ್ರಿ?
ನೆಗೆಟಿವ್ ಎನರ್ಜಿ ಹೊರಹಾಕತ್ರಿ. ಮನೆ ಮಾಟ ಮಂತ್ರ ದುಷ್ಟಶಕ್ತಿ ನಾಶ ಆಕರ.
ಎಲ್ಲ ಇದನ್ನ ತೊಗೊಂಡು ಹೋದ್ನಿ ಅಂದ್ರೆ ಲೋಬಾನ ಒಳಗೆ ಹಾಕ್ಬೇಕು, ಇದು ಬೆಂಕಿ ಒಳಗೆ ಹಾಕ್ಬೇಕೇನ್ರಿ ಇದನ್ನ?
ಹೆಂಗ್
ಹಾಂ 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 20 ರೂಪಾಯಿಗೆ ಒಂದಂತ್ರಿ ಇವು ಚೀಟಿ.
ಇದು 20 ರೂಪಾಯಿ ಸರ್.
ಇದು ರೀ ಬೇರೆ ರೀ.
ಇದು 201 ರೂಪಾಯಿ ರೀ ಬಲಮೂರಿ. ಇದು ಕಿರ್ಜಾಳ ಭತ್ತ 101 ರೂಪಾಯಿ ರೀ.
ಹಾಂ, ಅವು ಏನು ಮಾಡವ್ರಿ?
ನಿಮ್ದು ಜಗಲಿ ಸ್ಥಳ ಮೇನ್ ಎಂಟ್ರೆನ್ಸ್ ಮೇಲೆ.
ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡೋದು.
ಪೂಜೆ ಮಾಡವನ್ರಿ ಅವು? ಹಾಂ ಹಾಂ, ಎಲ್ಲ ವನಸ್ಪತಿನ ರೀ ಇವು ಹಂಗಾದ್ರ.
ಹೌದೌದು.
ಇಲ್ಲೆಲ್ಲ ಇವೆಲ್ಲ ಸಿಕ್ಕಿದ್ವಲ್ಲ ಇಲ್ಲಿ ಇಂಥನ ತಯಾರಾಗಿದ್ವನ್ರಿ ಇವು? ಇವು ಏನು ಇಟ್ರಲ್ರಿ ಇಲ್ಲೆಲ್ಲ?
ಇದು ಲೋಬನ್ ತಂದಿದ್ರಿ ಅದು.
ಲೋಬಾನ್ ತೊಗೊಂಬಂದಿದ್ದೇನ್ರಿ.
ಇದೇ ವನಸ್ಪತಿ ಮಾತ್ರ.
ಹ್ಞೂ, ಇಲ್ಲಿ ನೋಡ್ರಿ ಎಲ್ಲ ಹೆಂಗೆ ಇಟ್ಟಾರಿ ಅವ್ರು. ಹಣ್ಕಾಯಿ ತೊಗೊಳನ್ರಿ ನಾವು ಇಲ್ಲಿ. ಬಾಳೆಹಣ್ಣು ಹಾಕ್ರಿ ಅದಕ್ಕೆ.
ಬಾಳೆಹಣ್ಣಿಲ್ಲ ಎಣ್ಣೆ ಪ್ಯಾಕೆಟ್ ಕರ್ಪ ಉದ್ದಿನ ಕಡ್ಡಿ ಪ್ರಸಾದ ಕುಂಕುಮ ಬೆಲ್ಲ ಇದೆ.
ಬಾಳೆಹಣ್ಣು ಇಲ್ರಿ? ಹೌದ್ರಿ, ಆಯ್ತು. ಎಷ್ಟು ರೀ ಅದು? ಎಷ್ಟು ರೀ ಅದು?
ಇದು ರೀ 70 ರೂಪಾಯಿ.
70 ರೂಪಾಯಿ ರೀ.
ಎರಡು ಕಾಯಿ ಕರ್ಪ ಉದ್ದಿನ ಕಡ್ಡಿ.
ಆಯ್ತು ಬಿಡಿ, ಇರಲಿ ತಗೋರಿ. ಇಲ್ರಿ ಇಲ್ಲಿ ನೋಡ್ರಿ ಫೋಟೋ ರೀ, kappatt mallanna ಅವ್ರ ಫೋಟೋ ನೋಡ್ರಿ ಇಲ್ಲಿ. ಒಳಗೆ ಹೋಗೋಣ ನಾವು ಹಣ್ಕಾಯಿ ತೊಗೊಂಡ್ರಿ. ಅಯ್ಯೋ, ಬೇಡ್ಕೊಂಡ್ರ ಇದನ್ನು ಕಟ್ಟ್ಯಾರೇನ್ರಿ ಇಲ್ಲಿ, ಕಾಯಿನೂ ಕಟ್ಟ್ಯಾರೇನ್ರಿ. ಡೊಳ್ಳು ರೀ. ಹಂಗೆ ಹೋಗೋದನ ಒಳಗೆ ಹೋಗಕ್ಕನದು? ಹಾಂ ಹಾಂ, ನೋಡಿ ಇಲ್ಲಿ ಕೊಟ್ಟಾರೆ. ಹೌದು, ಇಲ್ಲಿ ನೋಡ್ರಿಪ್ಪ, ಎದಕ್ಕೆ ಶಾಸ್ತ್ರ ಮಾಡ್ಯಾರ ಅಂತ ಹೇಳಿದ್ರೆ 70 ಗಿರಿ ನೋಡೋದಕ್ಕಿಂತ kappattagiri ನೋಡಬೇಕು ಅಂತ ಹೇಳಂದು. ಇದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್, ಇಲ್ಲಿ ಎಷ್ಟು ಇದೈತೆ ಅಂತ. ವನಸ್ಪತಿ ನೋಡೋದ್ರಾಗ ಅದು ಗುಡ್ಡ ನೋಡೋದ್ರಾಗ ನಿಮ್ಗೆ ಗೊತ್ತಾಗೈತ್ರಿ ಅಲ್ಲೆಲ್ಲ ಕೆಳಗಡೆ ಗುಡ್ಡ ಹೆಂಗಿತ್ತು ಅಂತ ಅಂದು, ಮ್ಯಾಲ ಗುಡ್ಡ ಹೆಂಗಿತ್ತು ಅಂತಂದು.
ಗುಡ್ಡದ ಒಳಗಡೆ ಇರೋದು.
ಇದು ನೋಡ್ರಿ, ಇದು ಗುಡ್ಡದ ಒಳಗಡೆ ನೋಡ್ರಿ, ಇದು ಹೆಂಗೆ ಮಾಡಿದ್ದಾರೆ ಇದನ್ನ. ಇದೆಲ್ಲ ಪೂರ ಗುಡ್ಡ ನೋಡ್ರಿ ಇದ್ರ ಮೇಲೆ. ಇದ್ರ ಕೆಳಗ ಮಲ್ಲಣ್ಣವ್ರು ಕುತ್ಕೊಂಡಾರ್ರಿ.
ಅದ ಅಲ್ರಿ ಇದು ಎಲ್ಲ ಉತ್ಪವ ಲಿಂಗಗಳು.
ಹಾಂ, ಅದು ರೀ. ಹಾಂ, ಹೌದನ್ರಿ. ಹಾಂ ಹಾಂ, ಇವ್ರು ಮಲ್ಲಣ್ಣ kappatt mallanna ಅಕ್ಕಿ ಕಾಳು ಅಂತಂದು ನಾವು ಅವಾಗೆಲ್ಲ ಹೇಳ್ತಿದ್ವಲ್ರಿ. ಇಲ್ಲಿ ಅದಾರ ನೋಡ್ರಿಪ್ಪ ಇವ್ರಂತ, ನನಗೂ ಗೊತ್ತಾಗಿಲ್ರಿ, ಸಾರಿ ರೀ.
ಯಾಕೆ ಭ್ರಮರಾಂಬಿಕ.
ನೋಡ್ರಿ, ಹೌದನ್ರಿ. ಹ್ಞೂ ಹ್ಞೂ, ನೋಡ್ರಿ ಎಷ್ಟು ತಣ್ಣಗೈತಿ ಅಂತ ಹೇಳಿದ್ರೆ ನಾವಲ್ಲೆಲ್ಲ ಎಷ್ಟು ಝಳ ಆಕೈತೆ ಅಂದ್ಕೊಂತ ಬಂದ್ವಲ್ರಿ. ಇಲ್ಲಿ ಹೋಗಿ ಬರೋದ್ರೊಳಗೆ ಅಂದ್ರೊಳಗೆ ಝಳ ಎಲ್ಲ ಹೋತ್ ನೋಡ್ರಿ. ಎಷ್ಟು ದೇವ್ರ ಪವಾಡ ಇದ್ದಿರ್ಬೇಕಂತೀನಿ ನಾನು. ನೋಡ್ರಿ ಇಲ್ಲೆಲ್ಲ ಹೆಂಗೈತಿ ಅದು ಒಳಗೆಲ್ಲ ನೋಡ್ರಿ ಇಲ್ಲಿ.
ಅಲ್ಲಿ ಈಶ್ವರ ಅಂತ.
ಹಾಂ,
ಹಿಂಗ್ ಬರ್ರಿ, ಹಿಂಗ್ ಬರ್ರಿ.
ಕೆಳಗ ಈಶ್ವರ ನೆಲದಾಗ.
ಈಶ್ವರ ನೆಲದಾಗ ಈಶ್ವರ ಇದ್ದದ್ದನ್ರಿ ಇದು.
ಓ
ಓಹೋ,
ವಿಡಿಯೋ ಏನೋ ಯೂಟ್ಯೂಬ್.
ಇಲ್ಲಿ ನೋಡ್ರಿ ತೆಂಗಿನಕಾಯಿ ಗದ್ಗಿಗೆ ಮುಟ್ಟಿಸ್ಕೊಟ್ಟಾರಿ ಅವರು. ಹೊರಗೆ ಬಂದು ಹೊಡ್ಕೋಬೇಕ್ರಿ ನಾವು. ಹೊಡೆದು ಬಿಡಪ್ಪ ಇಲ್ಲೇ. ಊಟ ಮಾಡ್ತೇನೆ ರಾಜ?
ಸ್ವಲ್ಪ ಕುಂದ್ರಂತ.
ಹಾಂ, ಇಲ್ಲಿ ನೋಡ್ರಿ, ಇದು ಮ್ಯಾಲೆ ಗುಡ್ಡ, ಅದ್ರ ಕೆಳಗೆ ಇವೆಲ್ಲ ದೇವಸ್ಥಾನ ಅದಾವ್ರಿ. ಗುಡ್ಡದೊಳಗನ ದೇವಸ್ಥಾನ, ಗುಡ್ಡದೊಳಗನ ಇವು ಎಲ್ಲ ಆಫೀಸ್ ರೂಮ್ ಅವೆಲ್ಲ ಮಾಡ್ಯಾರ ನೋಡ್ರಿ. ಹೆಂಗೈತೆ ಅಂತ ಹೇಳಂದ್ರಿ. ನೋಡಂತಡ್ರಿ, ನಾವು ಈ ಕಡೆ ಹೋಗನ್ರಿ. ಇಲ್ಲಿ ನೋಡ್ರಿ, ಹೌದು ರೀ. ಏನು ಮಾಡ್ಬೇಕಂತ ಏ ಮತ್ತು ನಾ ತಿಂದ್ಬಿಟ್ನಲ್ಲ, ತಿಂದ್ಬಿಟ್ವಲ್ಲ ನಾವು. ಇಲ್ಲಿ ನೋಡ್ರಿ, ಇದು ತೆಂಗಿನಕಾಯಿ ಇಲ್ಲಿ ಇಡ್ಬೇಕಂತ್ರಿ. ಹಾಗಾಗಿ ನಾವು ಇಲ್ಲಿ ಇಟ್ಟಿವ್ರಿ, ಒಂದು ಇಟ್ಟಿವ್ರಿ, ಒಂದು ತೊಗೊಂಡಿವಿ. ಹೋಗೋಣ ಹೋಗೋಣ.
ಊಟ ಇಲ್ಲ, ಡೈಲಿ ಊಟ ಇರ್ತಂತ ಇಲ್ಲಿ.
ಊಟ ಮಾಡ್ತೀಯಾ?
ಹ್ಞೂ.
ಬಾ. ಇಲ್ಲಿ ನೋಡ್ರಿ, ಊಟದ ವ್ಯವಸ್ಥೆ ಐತಿ ಅಂತಂದು ಹೇಳಿದಲ್ರಿ.
ರೊಟ್ಟಿ
ಇಲ್ಲಿ
ಅವ್ರು ನಮ್ಮ ಅಲ್ಲಿ ಇದು ಉಣ್ಣಾಕ ಕೊಡ್ತಾರೆ,
ಹ್ಞೂ ಹ್ಞೂ
ಉಣ್ಣಾಕ ಕೊಡ್ತಾರೆ.
ಹ್ಞೂ ಇಲ್ಲಿ ನೋಡ್ರಿ, ಅನ್ನ ಸಾಂಬಾರು ರೀ ಮಾಡ್ಯಾರಿ. ನಮ್ಮ ತಮ್ಮ ನೀರಿನ ಬಾಟ್ಲಲ್ಲೇ ಬಿಟ್ಟು ಬಂದಾನಂತ್ರಿ ಒಳಗೆ ರೀ. ಅದಕ್ಕೆ ತೊಗೊಂಡ್ ಹೋಗೋಣಕತ್ತೀನಿ ರೀ ಅವಂಗ. ಅವನು ಅನ್ನ ನಿಡ್ಸ್ಕೊಂಬರಾಕತ್ತಾನ. ತೊಗೊಂಬಂದೆ ನೀರಿನ ಬಾಟ್ಲಿನ.
ಹಾಂ, ತೊಗೊಂಬಂದು ನೀರು ಬಾಟ್ಲಿ. ಹ್ಞೂ, ಚಲೋ ಐತೆ.
ಇದು ಸಾರು ಎಷ್ಟು ರುಚಿಗೈತೆ ನಾವು. ದೇವಸ್ಥಾನದ ಅಡಿಗೆನ ಹಂಗ ಅಂತಾರಲ್ಲ, ಸುಳ್ಳಲ್ಲ, ಎಷ್ಟು ರುಚಿಗೈತೆ ನೋಡಿ ಸಾರಕ್ಕ, ಮಸ್ತ್ ಆಗೈತಿ.
ಹಾಂ.
ಊಟ ಮಾಡಿನ.
ಹಾಂ, ಆಯ್ತು, ಊಟ ಮಾಡಿದೆ.
ಇಲ್ಲಿ ಅಡಿಗೆ ಎಷ್ಟು ರುಚಿ ಆಗೈತಿಪ್ಪ ಅಂತ ಹೇಳಿದ್ರೆ, ಯಾಕಂದ್ರೆ ದೇವಸ್ಥಾನದ ಅಡಿಗೆ ಅಂತಂದ್ರೆ ಹಂಗಲ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ನಮ್ಮ ತಮ್ಮ ಅಂತ ನಮ್ಮ ತಮ್ಮ ನೋಡಿದ್ರೆ ಗೊತ್ತಾಗ್ಬೇಕ್ರಿ ನೀವು ಹೆಂಗೆ ಆಗೈತೆ ಅಡಿಗೆ ಅಂತಂದು. ಸಾರು ಹಾಕ್ಸೊಂದು ಮತ್ತೆ ಸಾರು ಕುಡಿಯಾಕತ್ತಾನ್ರಿ ಅವನ. ಚಲೋ ಆಗೈತಲ್ಲ, ಟೇಸ್ಟ್ ಆಗೈತಿ.
ಸಾರು ಮಸ್ತ್ ಐತೆ.
ಹಾಂ, ಮಸ್ತ್ ಆಗೈತ್ರಿಪ್ಪ. ಮತ್ತು ಇನ್ನೊಂದ್ರಿ, ಇಲ್ಲಿ ಇದ್ದವ್ರು ಎಲ್ಲರೂ ಅಣ್ಣಿಗೇರಿ ಅಂತ್ರಿ ಇವರು, ಗದಗಿನ ಕಡೆಯವರು. ಮತ್ತು ಆಮೇಲೆ ಕಡೆ ಇವ್ರದ್ದು vlog ಚಾನಲ್ ಐತೆ ಅಂತ್ರಿ, ಕಾಮಿಡಿ ಚಾನಲ್ ಐತೆ ಅಂತ್ರಿ. ಹೌದಾ? ಹಾಂ,
ಯಾವ್ದದು?
ಅಯ್ಯೋ thank you ಪ, thank you, thank you. ಖುಷಿ ಆತ್ರಿಪ್ಪ. ಆರಾಮಿದ್ರಲ್ಲ ಎಲ್ಲರೂ? ಹಾಂ, ಆರಾಮದೀವಿ, ಆರಾಮದೀವಪ್ಪ, ಆರಾಮದೀವಿ. ತೊಗೊಂಬರ್ತೀನಿ ನಡಿಪ್ಪ ತಾಟ ಅಂದ್ರೆ ಅವನ್ನ ತೊಗೊಂಡು ಹೋಗಿ ತೊಳ್ಕೊಂಬರ್ತಾನ. ಹ್ಞೂ, ತೊಗೊಂಬ ತೊಳ್ಕೊಂಬ. ಎಲ್ಲ ವನಸ್ಪತಿ ವಲ್ರಿ ಇವು? ಎಲ್ಲ ಸಿಗ್ತಾವಲ್ರಿ ಇಲ್ಲಿ ನಮ್ಮ ಗುಡ್ದೊಳಗ, ಕಪ್ಪದ ಗುಡ್ದೊಳಗ ರೀ. ಹೌದ್ರಿ, ಇಲ್ಲಿ ಸಿಗ್ಲಾರ್ದಂಥದ್ದು ವನಸ್ಪತಿ ಯಾವುದಿಲ್ಲ ನೋಡ್ರಿ ಕಪ್ಪದ ಗುಡ್ದೊಳಗ. ಎಲ್ಲ ಥರದ ವನಸ್ಪತಿನೂ ಸಿಗ್ತಾವ್ರಿ. ಇವಾಗ ನಾವು ಹೋಗಕತ್ತೀವ್ರಿ. ಇಲ್ಲಿ ಅಣ್ಣಿಗೇರ ಹುಡುಗರು ಅದಾವ ಅಂದ್ವಲ್ರಿ, ಒಂದು ಸೆಲ್ಫಿ ತಕೊಂತಾರಂತ್ರ, ನಾನು ಕೂಡ ತೆಗಸ್ಕೊಳನ್ರಿ. ಏನಾತಪ್ಪಿ? ಹೌದಾ, thank you. ಏನು ಇಲ್ಲಿ ಸಿಕ್ವಿ ಅಂತಂದನ ಏನು ನೋಡ್ತಿದ್ರಿ? ಹಾಂ, ಹೌದಲ್ಲ, thank you ಪಾ, thank you. ನೋಡ್ರಿ, ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ ನಮ್ಮ ವಿಡಿಯೋ.
ಚಾನೆಲ್ ಹೆಸರು CGF3 Annigeri ಅಂತ.
ನಿಮ್ದು? ಹಾಂ ಹಾಂ. ಇವಾಗ ನೋಡ್ರಿ ಊಟ ಆತು. ಊಟ ಮಾಡ್ಕೊಂಡು ಆರಾಮ್ ನಡ್ಕೊಂತ ಹೊಂಟ್ಬಿಡನ್ರಿ. ಈಗ ಅಲ್ಲಿ ಪಾಪ ಭಾಳ ಜನ ಕಾಯಕತ್ತಾರ ನನಗೀಗ, ಅಲ್ಲಿ ವೇಟ್ ಮಾಡಾಕತ್ತಾರ ಮನೆ ಒಳಗೆ. ಯಾಕಂದ್ರೆ ಅಲ್ಲಿ ಮಾಗಳಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡ್ವಲ್ರಿ. ಈಗ ಟೈಮ್ 2 ಗಂಟೆ ಇಲ್ಲೇ ಆಗ್ಬಿಡ್ತ್ರಿ. ಹೋಗೋ ಮಟ್ಟ ಅಂದ್ರೆ ಎಷ್ಟು, ಒಂದು ತಾಸು ಬೇಕನ ಹೋಗೋ ಮಟ್ಟ? ಇನ್ನೊಂದು ಅರ್ಧ ತಾಸು, ಒಂದು ತಾಸು ಬೇಕ್ರಿ. 3 ಗಂಟೆನ ಮಟ್ಟ ನಾವು ಹೋದ್ರೂ ಯಪ್ಪ ಇಲ್ಲಿ ಕೆಳಗೆ ಇಳಿಯೋದ ಈಗ ಒಂದು ತಾಸು ಆಕತ್ತೇನಂತೀನಿ ನಾನು. ಈಗ ಕೆಳಗೆ ಇಳಿಬೇಕಲ್ರಿ. ಜಲ್ದಿನ ಹೋದ್ರೆ ಸ್ವಲ್ಪ ಆದಷ್ಟು ಹೋಗಿ ಬರ್ಬೇಕಂತ ಅನ್ಕೊಳಕತ್ತೀನಿ ಈಗ ಆ ಕಡೆಗೆ. ನೋಡೋಣ. ಇಲ್ಲ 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 ಬಾ, ಬೀಳಲ್ಲ. ಮ್ಯಾಗ ಇರೋದನ್ನ ಭಾಳ ತ್ರಾಸ ಅನ್ಸೈತ್ರಿ ಇದು, ಕೆಳಗೆ ಇಳಿಯೋದೇನು ತ್ರಾಸ ಅನ್ಸಂಗಿಲ್ಲಲ್ರಿ. ಇಲ್ಲಿ ನೋಡ್ರಿ ಅಕ್ಕರಿ ಅಂತಾರ, ಇಲ್ಲಿ ತಪ್ಲ ಪಪ್ಲ ಇರ್ತೈತಿ ನೋಡ್ರಿ, ಹರ್ಕೋರಿ ಅಂತ ಅವ್ರವ್ರ ಮಾತಾಡಕತ್ರ. ಅದಕ್ಕೆ ಈ ತಪ್ಲ ಎದಕ್ರಿ ಅಂದ್ರಿ? ಇಲ್ಲೆಲ್ಲ ಇದ್ದಿದ್ವೆಲ್ಲ ಎದಕ್ರಿ ಅದು ತಪ್ಲ ರೀ?
ಅಲ್ಲ, ಇದಕ್ರಿ ತಿನ್ನ ಎರಡು ಒಲೆ
ಒಲೆ ಒಗಿಬೇಕನ್ರಿ? ಎಲ್ಲ ಈ ವನಸ್ಪತಿ ಗಿಡನಗಳ ನನ್ರಿ ಅದಿಲ್ರಿ ಇವು.
ಹ್ಞೂ ರೀ.
ಹುಡುಗರು ಇದ್ರ ಲಬಣ್ ಹೋಗಿ ನೆದ್ರ.
ನಿದ್ರಾಗಂಗಿಲ್ಲ.
ನೆದರಾಗಂಗಿಲ್ಲನ್ರಿ ಮನಿ ಒಳಗ್ರಿ? ನೋಡ್ರಿಪ್ಪ, ಮಕ್ಳು ಮರಿ ಇದ್ದು ಮನಿ ಒಳಗ ಆತು, ಎಲ್ಲಾ ಮನಿ ಒಳಗ ಆತು ಇವನ್ನೆಲ್ಲ.
ಗಾಳಿ ಪಾಳಿ ಹಿಂಗೇನು ಆಗೋದಿಲ್ಲ.
ಏನಾಗಂಗಿಲ್ಲ. ಹಾಂ ಹಾಂ, ನೋಡ್ರಿ ಒಂದೊಂದು ಗಿಡದೊಳಗು ಒಂದೊಂದು ಇದೈತಂತ್ರಿ, ಇದು ಔಷಧ ಐತಂತ ನೋಡ್ರಿ.
ಮನಿ ಕಟ್ರಿ.
ಇಲ್ಲಿ ನೋಡ್ರಿ
ಹೋರಿ.
ಮನಿ ರೀ.
ಮನಿ ಕಟ್ಬೇಕ್ರಿ, ಕಟ್ಟದಿಲ್ರಿ.
ಮನೆ ರೀ.
ಅದಕ್ಕೆ ದೇವ್ರ ದಯಿಂದ ಒಂದು ಅವ್ರ ಆಶೀರ್ವಾದಲಿಂತ ಒಂದು ನಮಗೊಂದು ಮನಿ ಆಯ್ತು ಅಂತ ಹೇಳಿದ್ರ ಒಳ್ಳೇದಾಕೈತಿ ಅಂತ ಹೇಳಂದ್ರಿ.
ಹ್ಞೂ ರೀ. ಹ್ಞೂ.
ನಾನು ಬೇಡ್ಕೊಂಡು.
ಹ್ಞೂ.
ಹಿಂಗೆ ಈಚೆ ಕಡೆ ಇಡಿ.
ಇಲ್ಲ, ಈಚೆ ಕಡೆ, ಈಚೆ ಕಡೆ ಇಲ್ಲ.
ಅಲ್ಲಿ ಹಂಗಲ್ರಿ, ಈಚೆ ಕಡೆ ಒಟ್ಟು ಅಲ್ಲಿ ಇಟ್ಟರಲ್ಲ.
ಹಂಗಲ್ರಿ, ಈಚೆ ಕಡೆ ಆಡಿಡ್ರಿ, ಇಲ್ಲಿ ಇಟ್ರಿಲ್ಲ, ಹಿಂಗಿಡ್ರಿ.
ಹಂಗಲ್ರಿ, ಅಲ್ಲಿ ಇಟ್ಟರ ನೋಡ್ರಿ ಇಲ್ಲಿ ಹಿಂಗ.
ಹೆಂಗ್ರಿ ಹಂಗ ಇಡ್ತಾರ?
ಮನೆ ಕಟ್ತಾರಲ್ಲ ಹಂಗ.
ಹಿಂಗೆ ಆಚೆ ಕಡೆ ಈಚೆ ಕಡೆ ಇಟ್ಟು ನಡುವೆ ಇದು ಮಾಡ್ರಿ.
ಮಾಡ್ಬೇಕು. ಅಲ್ಲಿ ಅಷ್ಟೇ ಇರ್ಲಿ ಬಿಡ್ರಿ, ಅವು ತೆಗಿಬೇಡ್ರಿ ಅದನ್ನ.
ಅವನ್ನ ಅಷ್ಟೇ ಇಡ್ರಿ.
ಮತ್ತೆ ಕಲ್ ತಗೋರಿ, ಆಚೆ ಕಡೆ ಮಗ್ಳು ಇಡ್ರಿ.
ಹಾಂ, ಇಲ್ಲಿ
ಇಡ್ಬೇಕನ್ರಿ?
ಅಲ್ಲೇ ಅಲ್ಲೇ ಇಡ್ರಿ.
ಅಲ್ಲೇ ಅಲ್ಲೇ ಇಡು ಅಲ್ಲೇ.
ಹಾಂ ಹಾಂ
ಹಂಗೆ ಮ್ಯಾಗ ಮ್ಯಾಗ ಇಟ್ರಿ, ಮ್ಯಾಗ ಒಂದು ಕಲ್ಲು ಇಡ್ರಿ.
ಹಾಂ,
ಹಿಂಗೆ ಅಡ್ಡ ಅಡ್ಡ ಅಂತ.
ಹಾಂ, ಕಟ್ಟಿದ್ನೆ.
ತಟ್ಲ ಕಟ್ಬೇಕಂತ ನೋಡ್ರಿ ಅವ್ರಿಗೆ ಪಾಪ.
ಮೂರು ಆಡ್ದೇವ್ರಿ, ಅಪ್ಪ ಚೆನ್ನಾಗೈತಿ. ಚೆನ್ನಾಗಿಡ್ರಿ.
ಹಿಂದೊಂದು ಕಟ್ರಿ ಗೋಡೆ.
ನೋಡೋಣ.
ಹಿಂದೊಂದು ಮ್ಯಾಗೊಂದು.
ಕಲ್ಲು ಇಡಕತ್ತಾವ ಇವು.
ದೊಡ್ಡ ತಗೋಬೇಕು.
ದೊಡ್ಡ ತಗೋಕೈತಿ. ನಾವು ಹಿಂಗೆ ಇಡ್ತಾರ ಅಂತ ಒಂದ್ರ ಮ್ಯಾಗ ಒಂದ್ ಇಟ್ಟಿದ್ರಲ್ರಿ.
ಮ್ಯಾಗಿನ ಮ್ಯಾಗಿಂದ ಒಂದು ತೆಗೀರಿ.
ಅದನ್ನ ಈಚೆ ಕಡೆ ಮೇಲೆ ತೆಗೀರಿ ಅದನ್ನ.
ಹ್ಞೂ.
ಮನಿ ತಯಾರಾತ ನಮ್ದು.
ನಮ್ಮ ಅಕ್ಕನ ಅರಮನೆ.
ಅರಮನೆ ತಯಾರಾತ.
ಇನ್ನೊಂದು ಇಡ್ರಿ ಅದ್ರ ಮೇಲೆ.
ನೋಡನ್ರಿ, ಇನ್ನೊಂದ್ ಇಡ್ರಿ.
ಇನ್ನೊಂದು ಮಾಡಿ ಅಂತ ಹೇಳಿ ಅದ್ರ ಮೇಲೆ ಅದು ಇಡ್ರಿ. ಶಾಂತಿಟ ನಡ್ಕಲ್ಕ ಇಟ್ಟು.
ಹೌದ್ರಿ, ಹಂಗ ಇಡ್ಲೇನ್ರಿ?
ಹ್ಞೂ, ಅಷ್ಟೇ ಇಟ್ಬಿಡ್ರಿ. ಮ್ಯಾಗ ಎರಡು ಅಂತಸ್ತಂದ್ರಿ.
ಅಂತಸಿಂದಂತ್ರಿ, ಎರಡು ಅಂತಸಿಂದ್ರಿ ಅದು.
ಜಗ್ಗಟ್ಟೆ ನೋಡಿಲ್ಲ.
ಎಲ್ಲ ಆಧಾರ ಅಂತ ನೋಡು. ಎಲ್ಲ ಆಗ್ಯಾವ ಅಂತ ನೋಡು. ಇಲ್ಲಿ ನೋಡ್ರಿ, ಯಾರೋ ಪಾಪ ಬಾಳೆಹಣ್ಣು ಹಣಕಾಯಿ ಮಾಡ್ಸಿದ್ದು ಇಟ್ಟು ಹೋಗ್ಯಾರ್ರಿ ಗಾಡಿಗೆ ಹೂ ಹಾಕ್ಬೇಕಂತಂದು. ನಮ್ಮ ಮಂಗ ಇವು ಬಂದು ಎಳ್ಕೊಂಡು ಹೋದ್ರಿ, ಮಂಗಣ್ಗಳು ಬಂದಿದ್ರಿ. ಅವ್ರು ತಿನ್ನೋ ಭಾಗ್ಯ ಐತಲ್ರಿ, ತೊಗೊಂಡು ಹೋದ್ರಿ ಅವರು. ಹೋಗಿ ಟಣ್ ಅಂತಂದು ಜಿಗ್ದ ಬಿಟ್ರಿ ಆಗಲ್ಗೆ ಗಿಡದಾಗ್ರಿ. ಪಾಪ ಇಲ್ಲಿ ಕುಂತದ್ರಿ ಅಕ್ಕಾರ, ಅವ್ರು ಬಂದು ಮತ್ತೆ ಅದನ್ನ ಹೂವಿನ ಮಾಲೆ ಅಂತ ತೊಗೊಂಡು ಹೊಂಟಾರಿ ಅವ್ರು. ಬಂದಿದ್ಮೇಲೆ ಅವ್ರು ಕೊಟ್ರ ಆತಡಿ ಅಂತಂದು ಎಲ್ಲೋ ಹೋಗೇ ಬಿಟ್ರು ನೋಡ್ರಿ ಅವ್ರು, ಕಣ್ಣಿಗೆ ಕಾಣವಲ್ರಿ. ಇಲ್ಲೊಬ್ರು ಬರಾಕತ್ತಾರ್ರಿ, ನೋಡಾಕತ್ತಾರ್ರಿ. ಆದ್ರೆ ಇಲ್ಲಿ ಅಮ್ಮಾರ್ ನಿಂತು ನೋಡಿ ಹೊಳತ್ರಿ. ಫ್ರೆಂಡ್ಸ, ನಾವು ಇಲ್ಲಿ ಬಂದದ್ದು ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು ರೀ ಫ್ರೆಂಡ್ಸ. ಹಲವಾರು ವಿಷಯಗಳನ್ನು ತಿಳ್ಕೊವಂಥ ಅವಕಾಶ ಸಿಕ್ತ್ರಿ ನಮಗೂ ಇಲ್ಲಿ ಬಂದು. ಮತ್ತು ಅಲ್ಲಿ ಒಳಗೆ ಅವಕಾಶ ಇದ್ದಿದ್ದಿಲ್ಲ ರೀ ವಿಡಿಯೋ ತೆಗಿಯೋಂಥದ್ದು. ನಾವು ಹೋಲ್ ಬಿಡು ಅಂತಂದು ತೆಗಿಯಾಕತ್ತಿದ್ದೆ ನಾನು, ಹಂಗೆ ಸುಮ್ಮನೆ ತಗೊಂಡು ಹೊಂಟಿದ್ದೆ ರೀ. ನೋಡ್ಲೇನ್ರಿ ನೀವು ಅಲ್ಲಿ ತೆಗಿಬೇಡ್ರಿ ಅಂತಂದ್ರೆ, ಆಗಲಿ ಬಿಡ್ರಿಪ್ಪ ಅಂತೇಳಂದು ನಾವು ಯೂಟ್ಯೂಬರ್ ಇದ್ವಿ ಅದಕ್ಕೆ ತೆಗಿಯಾಕತ್ತಿದ್ವಿ ಬಿಡ್ರಿ ಅಂತಂದು ದೇವರಿಗೆಲ್ಲ ನಮಸ್ಕಾರ ಮಾಡಿದೆ, ಇದು ಮಾಡಿದೆ. ಆಮೇಲೆ ಕಡೆ ಮತ್ತು ತಾವೇ ತೆಗಿ ಅಂತ ಹೇಳಿದ್ರು. ಇರಲಿ ತಗೋರಮ್ಮ ತಕ್ಕೋರಿ ಅಂತಂದ್ರಿ. ತಾವ ಹೇಳಿಕೊಟ್ರಿ ಮತ್ತು ರೀ. ಅವಾಗ ತೆಗಿಯಾಕೈತಿ ಆಫೀಸಿಂದ ಅಲ್ಲಿ ನೋಡಿ ಚೆಕ್ ಮಾಡ್ತಿರ್ತಾರಂತ್ರಿ. ಅವ್ರು ಕಳಿಸೇ ಬಿಟ್ರಿ ಒಬ್ರಿಗೆ, ವಿಡಿಯೋ ಮಾಡಾಕತ್ತಾರಂತಲ್ಲಿ ಹರ ಅಂತ ಹೇಳಂದು. ಇಲ್ಲ ತಗೋ ನಾನಾ ತಗೋ ಅಂತಂದು ಹೇಳಿನವ್ರಿಗೆ, ತಗೋರಿ ತಗೋ ಪರವಾಗಿಲ್ಲ ಅಂತ ಹೇಳಿದ್ರಿ. ನೋಡ್ರಿ, ದೇವ್ರು ಅವ್ರ ಮನಸ್ಸಿನಾಗ ಹೊಕ್ಕನ್ರಿ. ಭಾಳ ಖುಷಿ ಅನಿಸ್ತ್ರಿ. ದೇವ್ರಿದ್ರೆ ನಾವು ಅದೀವಿ ರೀ, ದೇವ್ರಿಲ್ಲ ಅಂತ ಹೇಳಿದ್ರೆ ನಾವು ಇರೋಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಸಂತೋಷ ಅನಿಸ್ತು. ನಿಮಗೂ ಸಂತೋಷ ಅನ್ಸೈತಿ ಅಂತ ನಾನು ಅನ್ಕೊಂತೀನಿ ರೀ. ಖುಷಿ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಲೈಕ್ ಕೊಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಗುಡ್ಡ ರೀ, ಹೆಂಗದ ಗುಡ್ಡ ಅಂತೇಳಿ ಒಂದು kappatt mallanna ಗುಡ್ಡದ ಸಾಲ ನೋಡ್ರಿ ಇದು ಪೂರನ ರೀ. ಹೌದು ರೀ, ಊಟನ ಭರ್ಜರಿ ಆತ್ರಿ ನಮ್ದು. ಈಗ ಹೋಗನ್ರಿ ಈಗ ಊರಿನ ಕಡೆಗೆ ರೀ.